ಮುಳಬಾಗಿಲಿನ ಸಮಸ್ತ ನಾಗರಿಕರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇನ್ನೊಂದೆರಡು ದಿನ ಇದೆ, ಹೊಸ ವರ್ಷ ಶುಭಾರಂಭ ಇದೆ. ನಾವು ಇದೇ ಮುಳಬಾಗಿಲಿನ ನಾಗರಿಕ ನಾಗರಿಕನಾಗಿದ್ದು ನಾನು ಶ್ರೀ ಅನ್ನಪೂರ ಅನ್ನಪೂರ್ಣ ಪ್ಯಾರಡೈಸ್ ಹೋಟೆಲ್ನ ಮಾಲೀಕನಾಗಿರುತ್ತೇನೆ. ಹೊಸ ವರ್ಷಕ್ಕೆ ನಮ್ಮ ಮುಳಬಾಗಿಲು ಜನತೆಗೆ ಏನೋ ಒಂದು ಹೊಸ ಮೆನು ಮಾಡಬೇಕು ಅಂತ ಒಂದು ಪ್ರಯ ಹೊಸ ಪ್ರಯತ್ನಕ್ಕೊಂದು ಕೈ ಹಾಕ್ತಿದ್ದೀವಿ. ನಮ್ಮ ಹೋಟ್ಲ್ ಮೆನುವಲ್ಲಿ ಬಾಸುಮತಿ ರೈಸಲ್ಲಿ ನೂರಿಪ್ಪತ್ತು, ನೂರ ಮೂವತ್ತು ಆ ಥರ ಮೊತ್ತದಲ್ಲಿ veg fried rice, jeera rice ಮತ್ತು ಮಶ್ರೂಮ್ ಬಿರಿಯಾನಿ ಈ ಥರ ಎಲ್ಲ ಪ್ರೈಸಸ್ ಇತ್ತು. ಇವಾಗ ಗ್ರಾಹಕರಿಗೆ ಇನ್ನೂ ಕಡಿಮೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಸೋನಾ ಮಸೂರಿ ರೈಸಲ್ಲಿ ಸೋನಾ ಮಸೂರಿ ರೈಸಲ್ಲಿ ನೈಂಟಿ ರುಪೀಸ್ಗೆ ಫ್ರೈಡ್ ರೈಸ್ ಕೊಡ್ತಿದ್ದೀವಿ. ಓನ್ಲಿ ನೈಂಟಿ ರುಪೀಸ್ಗೆ ಫ್ರೈಡ್ ರೈಸು, ಜೀರಾ ರೈಸು ಮತ್ತು ಗೀ ರೈಸು ಮೂರು ಸೇರಿಸಿ ನೈಂಟಿ ನೈಂಟಿ ರುಪೀಸ್ಗೆ ಕೊಡ್ತಿದ್ದೀವಿ. ಮತ್ತು ಮಸಾಲ ದೋಸೆ ಬಂದು ನಮ್ಮ ಹತ್ರ ಅರವತ್ತು ರೂಪಾಯಿ ಇತ್ತು. ಮಸಾಲ ದೋಸೆ, ಗೀ ರೈಸು, ಜೀರಾ ರೈಸು, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಇಡ್ಲಿ ವಡೆ ಮತ್ತು ಚೌಚೌ ಬಾತು, ಖಾರ ಬಾತು, ಬೇಳೆ ಬಾತು, ಪೊಂಗಲ್ ಎಲ್ಲ ಇವಾಗ ಅರವತ್ತು ರೂಪಾಯಿ ಇತ್ತು ನಮ್ಮ ಹತ್ರ. ಇವಾಗ ಹೊಸ ವರ್ಷ ಹೊಸ ವರ್ಷದಿಂದ ನಾವು ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಮಸಾಲ ದೋಸೆ, ಸೆಟ್ ದೋಸೆ ಈ ಥರ ಎಲ್ಲ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ.
ವಿಶೇಷವಾಗಿ ಹೋಟೆಲ್ನ ಒಂದು ವರ್ಷದ ಪೂರೈಸಿ ಅನ್ನಪೂರ್ಣ ಹೋಟೆಲ್ ಅನ್ನಪೂರ್ಣ ಹೋಟೆಲ್ ವಿಶೇಷವಾಗಿ ಸ್ವಲ್ಪ ರೇಟ್ ಜಾಸ್ತಿ ಅಂತ ಇಲ್ಲಿನ ಸ್ಥಳೀಯ ಗ್ರಾಹಕರ ಒಂದು ಮಾತು ಕೇಳಿ ಬರ್ತದೆ.
ಹೌದು ಹೌದೌದು
ಅದಕ್ಕೆ ನೀವು ಒಂದು ಹೈಜಿನಿಕ್ಕಾಗಿ ಯಾವ ಥರ ನೀವು ಅದನ್ನು ಚೆನ್ನಾಗಿ ಟೇಸ್ಟ್ ಚೆನ್ನಾಗಿದೆ.
ಹೌದೌದು ಅದಕ್ಕೆ ಆ ಜನರ ನಾಡಿ ಮಿಡಿತನ ಅರಿತು ಈ ಪ್ರೈಸಸ್ನ ಜನರಿಗೆ ಎಲ್ಲ ಥರ ಮುಳಬಾಗಿಲು ನಾಗರಿಕರಿಗೆ ಏನು ಕಡಿಮೆ ಮೊತ್ತದಲ್ಲಿ ಫುಡ್ ಸಿಗಬೇಕು ಅಂತ ರೆಡಿ ಮಾಡಿದ್ದೀವಿ. ಈ ಥರ ಬ್ರೇಕ್ಫಾಸ್ಟ್ ಎಲ್ಲ ಅರವತ್ತು ರೂಪಾಯಿ ಇತ್ತು ನಮ್ಮದೆಲ್ಲ, ಇವಾಗ ಬ್ರೇಕ್ಫಾಸ್ಟ್ ಐವತ್ತು ರೂಪಾಯಿ ಕೊಡ್ತಿದ್ದೀವಿ ಈ ಥರ.
ಏನೇನಿರುತ್ತೆ ಸರ್ ಬ್ರೇಕ್ಫಾಸ್ಟ್?
ಅದರಲ್ಲಿ ಬ್ರೇಕ್ಫಾಸ್ಟಲ್ಲಿ ಇವಾಗ ನಿಮ್ಗೆ ಪೊಂಗಲ್ ಇರ್ಬೋದು, ಬೇಳೆಭಾತ್ ಇರ್ಬೋದು, ಒಂದು ಎರಡು ಇಡ್ಲಿ ವಡೆ ಇರ್ಬೋದು, ಮಸಾಲೆ ದೋಸೆ ಇರ್ಬೋದು, ಸೆಟ್ ದೋಸೆ ಇರ್ಬೋದು, ಇವೆಲ್ಲ ಐವತ್ತು ರೂಪಾಯಿಗೆ ನಿಮಗೆ ಒಂದನೇ ತಾರೀಕಿಂದ ಲಭ್ಯವಾಗುತ್ತೆ. ಇದು ಸೆಲ್ಫ್ ಸರ್ವಿಸಲ್ಲಿ ಐವತ್ತು ರೂಪಾಯಿಗೆ ಸಿಗುತ್ತೆ. ಮತ್ತು ಇಲ್ಲಿ ಡೈನಿಂಗ್ ಇದೆ, ಅದರಲ್ಲಿ ಮಾಮೂಲಿ ಪ್ರೈಸಸ್ ಇರುತ್ತೆ.
ಈ ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ.
ಹೌದೌದು.
ವಿಶೇಷವಾಗಿ ನಿಮ್ಮಲ್ಲಿ ಕಾಂಬೋ ಟಿಫನ್ ಅಂತ
ಎಸ್, ಇಲ್ಲೇ ಇದೆ ನೋಡಿ ಕಾಂಬೋ. ಇದು ಬ್ರೇಕ್ಫಾಸ್ಟ್ ಕಾಂಬೋ, ಎಲ್ಲ ಥರ ಇರುತ್ತೆ ನಮ್ಮ ಹತ್ರ.
ಏನೇನಿರುತ್ತೆ ಕಾಂಬೋ?
ಬ್ರೇಕ್ಫಾಸ್ಟ್ ಏನೇನಿರುತ್ತೆ ಅದೆಲ್ಲ ಒಂದೊಂದು ಕಪ್ ಇರುತ್ತೆ. ಅದು ನೂ ನೂರು ರೂಪಾಯಿಗೆ ಸಿಗುತ್ತೆ, ನೈಂಟಿ ನೈನ್ಗೆ.
ಎಲ್ಲ
ಅದರಲ್ಲೇ ಸ್ಪೆಷಲ್ ಕಾಂಬೋ ಇದೆ, ಅದು ಒನ್ ಟ್ವೆಂಟಿ.
ಏನೇನಿರುತ್ತೆ ಕಾಂಬೋ?
ಸ್ಪೆಷಲ್ ಕಾಂಬೋ ಅಂದರೆ ಮುಳಬಾಗಿಲು ದೋಸೆ ಹಾಕಿರ್ತೀವಿ. ನಾರ್ಮಲ್ ಕಾಂಬೋ ಅಂದರೆ ನಾರ್ಮಲ್ ದೋಸೆ, ಚಿಕ್ಕ ಮಿನಿ ದೋಸೆ ಒಂದಿರ್ತದೆ.
ವಿಶೇಷವಾಗಿ ಇಲ್ಲಿ ಸ್ಥಳೀಯರ ಈ ರೋಟಿ ದಾಲ್ಗೆ ಚೈನೀಸ್ ಇದರಲ್ಲಿ ವಿಶೇಷವಾಗಿ ಅನ್ನಪೂರ್ಣ ಹೋಟ್ಲು ಒಂದು ಹೊಸ ರೂಪ ಆಗ್ತಾ ಇದೆ.
ಹಾಂ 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 ಹೌದೌದು ಹೌದು.
ಅದರ ಒಂದು
ನಮ್ಮ ಹೋಟ್ಲಿನ ವಿಶೇಷತೆ ಏನಂದರೆ, ಮುಳಬಾಗಿಲು ನಗರ ಇವಾಗ ಎಲ್ಲ ಥರ ಪ್ರವಾಸೋದ್ಯಮದಲ್ಲಿ ಬೆಳೀತಿದೆ. ಪಕ್ಕದಲ್ಲೇ ಶ್ರೀ ಆಂಜನೇಯ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ತುಂಬಾ ಜನ ತುಂಬಾ ಜನ ಭಕ್ತಾದಿಗಳಲ್ಲಿ ಬರ್ತಿದ್ದಾರೆ. ಮುಳಬಾಗ್ಲಲ್ಲಿ ಒಂದು ಚೆನ್ನಾಗಿರೋ ಹೋಟ್ಲ್ ಇಲ್ವೇ, ಒಂದು ಫ್ಯಾಮಿಲಿ ಎಲ್ಲ ಒಂದು ಕಡೆ ಕೂತ್ಕೊಂಡು ತಿನ್ನಕ್ಕೆ ಹೋಟ್ಲ್ ಇಲ್ವೇ ಅನ್ನೋ ಒಂದು ಕೊರತೆ ಇತ್ತು. ಅದನ್ನ ನೀಗಿಸುವ ಇದರಲ್ಲಿ ನಾವು ಇದೆಲ್ಲ ಪ್ರಯತ್ನ ಮಾಡಿದ್ದೆ. ನಾನು ಮುಳಬಾಗಿಲು ನಾಗರಿಕನಾಗಿದ್ದು ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ವಿ.
ಈಗ ಮುಳಬಾಗಲಲ್ಲಿ ಹೋಟೆಲ್ಗಳಿದೆ ಮೊದಲಿಂದ ಇದೆ, ಅದಕ್ಕೂ ನಿಮ್ಮ ಹೋಟೆಲ್ಗೂ ಏನು ಸರ್ ಡಿಫ್ರೆನ್ಸ್?
ಮುಳಬಾಗ್ಲಲ್ಲಿ ಸಣ್ಣ ಸಣ್ಣ ದರ್ಶಿನಿ ಹೋಟ್ಲೆಲ್ಲ ಇತ್ತು. ಒಂದು ಮೀಲ್ಸು, ಒಂದು ಬ್ರೇಕ್ಫಾಸ್ಟ್ ಈ ಥರ ಐಟಮೇ ಸಿಕ್ತಿತ್ತು. ಇವಾಗ ನಮ್ಮ ಹೋಟ್ಲಲ್ಲಿ ಏನು ಅಂದರೆ ಎಲ್ಲ ಥರ ನಾರ್ತ್ ಸಿಗುತ್ತೆ. ರೋಟಿ ಕರಿ ಸಿಗುತ್ತೆ, ಸ್ಟಾರ್ಟರ್ ಸಿಗುತ್ತೆ, ಗೋಬಿ ಮಂಚೂರಿಯನು, ಮಶ್ರೂಮ್ ಮಂಚೂರಿಯನು, ಪನ್ನೀರ್ ಮಂಚೂರಿಯನು, ಬೇಬಿಕಾರ್ನ್ ಮಂಚೂರಿಯನ್, ಈ ಥರ starters, veg biryani, mushroom biryani, paneer biryani, ಈ ಥರ ಎಲ್ಲ ಥರ ಸಿಗುತ್ತೆ. ನಾರ್ತ್ ಐಟಮ್ ಎಲ್ಲ ಸಿಗುತ್ತೆ, ನಾರ್ತ್ ಮೀಲ್ಸ್ ಎಲ್ಲ ಸಿಗುತ್ತೆ. ಇದು ನಮ್ಮ ಹೋಟ್ಲ್ ವಿಶೇಷ.
ಸೊ ವಿಶೇಷವಾಗಿ ರೊಟ್ಟಿಗಳಲ್ಲಿ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಇದೆ ಅಂತ
ಇದು ನೋಡಿ, ಇದು ರಾಗಿ ಇದು ರಾಗಿ ರೊಟ್ಟಿ, ಇದು ಅಕ್ಕಿ ರೊಟ್ಟಿ. ಐವತ್ತು ರೂಪಾಯಿಗೆ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಸಿಗುತ್ತೆ ನಿಮಗೆ ವಿಶೇಷವಾಗಿ
ವಿಶೇಷವಾಗಿ ಈಗ ಈ ಜನರೇಷನ್ನು ರೊಟ್ಟಿಗಳಲ್ಲಿ ಸಿಗುತ್ತೆ.
ಸಿಗುತ್ತೆ.
ಅದ್ರ ಜೊತೆಗೆ ಮತ್ತೆ ಈ ಅಂದರೆ ಈ ಹೆಚ್ಚಿಗೆ ಯುವಕರನ್ನ ಆಕರ್ಷಿಸುವಂತಹ ತಿಂಡಿ ಜ್ಯೂಸ್ಗಳಿದೆ, ಅದಕ್ಕೇನಾದರೂ ವಿಶೇಷವಾಗಿ
ಹಾಂ ಹಾಂ ಹೌದು, ಜನವರಿಯಿಂದ ನಾವು ಎಲ್ಲ ಈ ಐಸ್ ಕ್ರೀಮ್ಸು, ಜ್ಯೂಸಸ್ಸು ಎಲ್ಲ ಬೇರೆ ಥರದ್ರಲ್ಲಿ ಕೊಡೋಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ ನಾವು.
ನಿಮ್ಮಲ್ಲಿ ವಿಶೇಷವಾಗಿ ಅನ್ನಪೂರ್ಣ ಹೋಟ್ಲಿಗೆ ಗ್ರಾಹಕರು ಏನಕ್ಕೆ ಬರ್ಬೋದು?
ಮೀಲ್ಸ್ ತಿನ್ಬೋದು, ಸೌತ್ ಮೀಲ್ಸ್ ತಿನ್ಬೋದು ನೀವು. ನಮ್ಮ ಸೌತ್ ಮೀಲ್ಸ್, ಸೌತ್ ಮೀಲ್ಸಲ್ಲಿ ಪಪ್ಪು, ರಸಮ್ಮು, ಪಿಕಲ್ ಸಿಗುತ್ತೆ, ಚಟ್ನಿ ಸಿಗುತ್ತೆ, ಹಪ್ಪಳ ಸಿಗುತ್ತೆ, ಚಪಾತಿ ಪಲ್ಯ ಸಿಗುತ್ತೆ.
ಏನೇನು
ಸ್ಪೆಷಲ್ ಆಗಿ ಒಂದು ಆಂಧ್ರ ಸ್ಟೈಲಲ್ಲಿ ಪಪ್ಪು ಅಂತ ಬರುತ್ತೆ, ಆಂಧ್ರ ಆ ಪಪ್ಪು ಸಿಗುತ್ತೆ.
ವಿಶೇಷವಾಗಿ ಈಗ ಕೆಂಪು ಅಕ್ಕಿಯ ಒಂದು ಇದು ಅಂತ ಹೇಳ್ತಾರೆ, ಅದು ಏನೋ ಪೊಂಗಲ್ ಟೈಪ್.
ಹಾಂ ಹೌದೌದು. ನಾವು ವಾರಕ್ಕೆ ಎರಡು ದಿನ ಮೀಲ್ ಜೊತೆ ಅದು ಕೆಂಪಿ ಅಕ್ಕಿ ಕೆಂಪು ಅಕ್ಕಿಯಲ್ಲೇ ಬೆಲ್ಲ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಸ್ವೀಟ್ ಮಾಡ್ಕೊಡ್ತಾ ಇದ್ದೀವಿ. ಅದು ಆರೋಗ್ಯಕ್ಕೂ ಒಳ್ಳೇದೇ. ಅದನ್ನ ಡೈಲಿ ಇಡೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಇನ್ನೂ ಒಂದು ವಿಶೇಷವಾಗಿ ಕೇಳ್ಪಟ್ಟೆ ನಾನು, ಸಿರಿಧಾನ್ಯಗಳ ಬಗ್ಗೆ ಹೆಚ್ಚಿನ ಒಂದು ಮುಂದಿನ ದಿನಗಳಲ್ಲಿ ಸಿರಿಧಾನ್ಯಗಳಿಂದ ತಿಂಡಿ ಮಾಡುವುದು ಏನಾದರೂ ಐಡಿಯಾ ಇದೆ?
ನಮ್ಮ ಮೊದಲ ಆದ್ಯತೆ ಏನು ಅಂದ್ರೆ, ಯಾರಿಗೂ ಗ್ರಾಹಕರಿಗೂ ಅವ್ರ ಆರೋಗ್ಯ ಕೆಡಬಾರದು. ನಾವು ಕೊಡೋ ಫುಡ್ಡಿಂದ ಅವ್ರ ಆರೋಗ್ಯ ಕೊಡಬಾರ್ದು. ಆದಷ್ಟು ನಾವು ಆರ್ಗ್ಯಾನಿಕ್ ಮಿಲ್ಲೆಟ್ಸಿಂದಾನೇ ಪ್ರಯತ್ನ ಇದು ಮಾಡ್ತೀವಿ. ಎಲ್ಲ ವೆಜಿಟೇಬಲ್ಸ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಅವು ಇವು ಸೇರಿಸದೆ ನಮ್ಮ ವಿಶೇಷವಾಗಿ ಸೌತ್ ಇಂಡಿಯನ್ ಫುಡ್, ನಮ್ಮ ದಕ್ಷಿಣ ಸ್ವಾದ ಇದೆಯಲ್ಲ, ಅದೆಲ್ಲ ನಾವು ಆ ಥರ ಅವ್ರ ಆರೋಗ್ಯಕ್ಕೆ ಒಳ್ಳೇದಾಗ್ಲೇ ಆಗೋ ಥರನೇ ಕೊಡ್ತಿದ್ದೀವಿ. ಬೇರೆ ಏನು ಸೇರಿಸಲ್ಲ ಅದಕ್ಕೆ.
ಅದೇ ವಿಶೇಷ ಕೆಲವು ಹೋಟೆಲ್ಗಳಲ್ಲಿ ಏನಾದರೂ ತಿಂದರೆ ಏನಾದರೂ ಹೊಟ್ಟೆ ಉಬ್ಸ ಆಗೋದಂಥದ್ದು, ಅಜೀರ್ಣ ಆಗುವಂಥದ್ದು, ಇದು ನಾವು ಕೇಳ್ಪಟ್ವಿ.
ಹ್ಮ್ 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 ಹ್ಮ್
ಆದರೆ ನೀವು ಹೇಳೋ ಪ್ರಕಾರ ಆರೋಗ್ಯ ದೃಷ್ಟಿಯಿಂದ ನಾವೆಲ್ಲ ಒಂದು ಸ್ವಲ್ಪ ಹೈಜಿನಿಕ್ ಆಗಿ ಮಾಡ್ತೀವಿ ಅಂತ ಗ್ರಾಹಕರು ಇದನ್ನು ಅರ್ಥಕೊಳ್ಬೇಕು ಅಂತ.
ಇವಾಗ ಹೌದು, ಇವಾಗ ಸರ್ಕಾರನೇ ಕೆಲವೆಲ್ಲ ಬ್ಯಾನ್ ಮಾಡಿದೆ. ಫುಡ್ ಕಲರ್ಸ್ ಆಗಿರ್ಬೋದು, ಬೇರೆ ಬೇರೆ ಥರ ಆಗಿರ್ಬೋದು, ಅವೆಲ್ಲ ಬ್ಯಾನ್ ಮಾಡಿದೆ. ಆ ಥರದ್ದೇನು ನಾವು ಬಳಸೋದು ಇಲ್ಲ, ಆ ಥರ ಏನು ಬಳಸೋದಿಲ್ಲ. ನಮ್ಮ ಗ್ರಾಹಕರ ಆದ್ಯತೆ ಏನು ಅಂದರೆ, ನಮ್ಮ ಅವ್ರಿಗೆ ಏನು ಕೊಡಬೇಕು ಅಂದರೆ ಅವರು ಆರೋಗ್ಯ ಸಹ ಚೆನ್ನಾಗಿರ್ಬೇಕು ಅಂತ ಫುಡ್ ಕೊಡಬೇಕು, ಮೊದಲ ಆದ್ಯತೆ.
ಸರ್, ಒಂದು ವರ್ಷ ಪೂರೈಸಿದ್ದೀರಾ. ಗ್ರಾಹಕರ ಮತ್ತು ನಿಮ್ಮ ಸಂಬಂಧ, ಅವರ ಸ್ಯಾಟಿಸ್ಫ್ಯಾಕ್ಷನ್ ಯಾವ ರೀತಿ ಇದೆ ಸದ್ಯಕ್ಕೆ?
ಹಾಂ, ಅದೇ ಅದು ನಮ್ಮ ಹೋಟ್ಲಲ್ಲಿ ಏನು ಅಂದರೆ, ಮುಳಬಾಗಿಲು ಗ್ರಾಹಕರಿಗೆ ತುಂಬ ಹೇಳ್ತಿದ್ದದ್ದು ಏನು ಅಂದರೆ, ಇಲ್ಲಿ ಮೊತ್ತ ಜಾಸ್ತಿ, ಪ್ರೈಸ್ ಜಾಸ್ತಿ ಇದೆ, ಅದಕ್ಕೆ ಎಲ್ರಿಗೂ ಅವೈಲೇಬಲ್ ಸಿಗ್ತಿಲ್ಲ ಅನ್ನೋ ಒಂದು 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 ಕೊರಗಿತ್ತು.
ಹೊರಗೆ
ಎಲ್ಲರೂ ಮಾತಾಡ್ತಿದ್ರು ಅದ್ರ ಬಗ್ಗೆ. ಅದನ್ನೆಲ್ಲ ನಿವಾರಿಸೋಕ್ಕೆ ನಾವೊಂದು ಅದು ಹೇಳ್ತಿದ್ದೀವಲ್ಲ, ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಅರವತ್ತು ರೂಪಾಯಿ ಇದ್ದಿದ್ದು ನಾವು ಇವಾಗ ಐವತ್ತು ರೂಪಾಯಿಗೆ ತಂದಿದ್ದೀವಿ. ಆ, ಮತ್ತೆ fried rice, jeera rice, ghee rice ಈ ಥರ ಎಲ್ಲ ಬಾಸುಮತಿ ರೈಸಲ್ಲಿ ಹೊಡೆದು ಕೊಡ್ತಿದ್ದೀವಿ. ಇವಾಗ ಮಾಮೂಲಿ ರಾ ರೈಸಲ್ಲಿ, ಬೇರೆ ರೈಸಲ್ಲಿ ಹೊಡೆದು ಕೊಡ್ತಿದ್ದೀವಿ. ಅದು ಎಂಬತ್ತು ತೊಂಬತ್ತು ರೂಪಾಯಿ ಒಳಗಡೆನೆ ಸಿಗೋ ಥರ ಹೊಸ ವರ್ಷದಿಂದ ಕೊಡೋಕೆ ಪ್ರಯತ್ನ ಮಾಡ್ತಿದ್ದೀವಿ.
ವಿಶೇಷವಾಗಿ ಗೋಬಿ ಮಂಚೂರಿ, ಮಶ್ರೂಮ್ ಮಂಚೂರಿ, ಚಿಲ್ಲಿ ಇದನ್ನೆಲ್ಲ ಗ್ರಾಹಕರು ಹೆಚ್ಚಿಗೆ ಸಾಯಂಕಾಲ ಹೊತ್ತು ಅದು ವಿಶೇಷ ಇದೆ ಸಾಯಂಕಾಲದ ತಿಂಡಿ ತಿನಿಸುಗಳಲ್ಲಿ.
ಹ್ಮ್ ಹೌದೌದೌದು ಹೌದೌದು. ಇನ್ನು ಬೇರೆ ಬೇರೆ ಈ ಬಂಗಾರಪೇಟೆ ಚಾಟ್ಸಿಂದ ಹಿಡಿದು ಬೇರೆ ಬೇರೆ ಎಲ್ಲ ಇಲ್ಲಿ ಬರೋ ಥರ ಪ್ರಯತ್ನ ಮಾಡ್ತಿದ್ದೀವಿ. ಗ್ರಾಹಕರ ಸಹಕಾರ ನಾವು ಮಾಡ್ತೀವಿ ಅದನ್ನು.
ಸರ್, ಈಗ ವಿಶೇಷವಾಗಿ ಈ ಟೇಬಲ್ ಮೇಲೆ ಇದ್ದಂಥ ಸುಮಾರು ಇಷ್ಟು ಐಟಮ್ ಅನ್ನ ನಾವು ಯಾವತ್ತೂ ಅನ್ನಪೂರ್ಣದಲ್ಲಿ ನೋಡಿಲ್ಲ.
ಹಾ ಹೌದು,
ಬಟ್ ಇಷ್ಟು ಐಟಮ್ ಸಿಗುತ್ತೆ ಅಂತ ಕೂಡ ಗ್ರಾಹಕರಿಗೆ ಗೊತ್ತಿಲ್ಲ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ಇವತ್ತು ನೋಡಿದ್ರೆ ಅನ್ನಪೂರ್ಣ ಹೋಟ್ಲಲ್ಲಿ ಇಷ್ಟು ಐಟಮ್ ಅನ್ನ ಇಷ್ಟು ಮಾಡ್ತಾರೆ ಅಂತ ಕೂಡ ನಾವು ಫಸ್ಟ್ ಫುಡ್ ಏನೋ ಫೆಸ್ಟಿವಲ್ ಅಂತ ನೀವು ಒಂದು ಮಾಡಿದ್ರ. ನಿಜವಾಗ್ಲೂ ಇಷ್ಟು ಐಟಮ್ ಸಿಗುವಂತ ಯಾರಿಗೂ ಗ್ರಾಹಕರಿಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲ, ತುಂಬಾ ಗೊತ್ತಿರ್ಲಿಲ್ಲ ನಮ್ಮ ಮೆನು ಬಗ್ಗೆ ಅಷ್ಟೆಲ್ಲ ಗೊತ್ತಿರ್ಲಿಲ್ಲ ಅವರು.
ಕೆಲವು ಹೋಟೆಲ್ಗಳಲ್ಲಿ ಕಡಿಮೆ ಇರುತ್ತೆ, ಬಟ್ ಇಷ್ಟು ನೀವು ಈ ಹೋಟೆಲಲ್ಲಿ ಏನೋ ಈಗ ಹೈಜಿನಿಕ್ ಆಗಿ ಬೈಪಾಸ್ಗಳಲ್ಲಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಸಿಗುವಂತಹ ಐಟಮು MULBAGAL ಅತಿ ಕಡಿಮೆ ದರಗಳಿಗೆ ಸಿಗುತ್ತೆ ಅಂತ.
ಹೌದೌದು, ಇವಾಗೆಲ್ಲ ಇದೆಲ್ಲ ಬೈಪಾಸ್ ಅಲ್ಲೆಲ್ಲ ಏನಾದ್ರು ಈ ತರ ನಾರ್ತ್ ಫುಡ್ ಏನಾದ್ರು ಹೋದ್ರೆ ಇದಕ್ಕಿಂತ ಡಬಲ್ ಇರುತ್ತೆ, ಒಂದರಷ್ಟು ಜಾಸ್ತಿನೇ ಇರುತ್ತೆ. ಇಲ್ಲಿ ನೂರು ರೂಪಾಯಿ ಇದ್ರೆ ಅಲ್ಲಿ ಇನ್ನೂರು ರೂಪಾಯಿ ಇರುತ್ತೆ. ಆದ್ರೂ ಕೂಡ ನಾವು ಮುಳಬಾಗಿಲು ಗ್ರಾಹಕರಿಗೆ ಅಡ್ಜಸ್ಟ್ ಆಗೋ ತರ ಕೊಡ್ತಾ ಇದೀವಿ. ವಿಶೇಷವಾಗಿ ಮುಳಬಾಗಿಲಿಗೆ ಬರ್ತಾರಲ್ಲ, ಪ್ರವಾಸೋದ್ಯಮ ಇರ್ಬೋದು, ಇಲ್ದಿದ್ರೆ ಬಿಸ್ನೆಸ್ ಪರ್ಪಸ್ ಬೇರೆ ಬೇರೆ ಜನ ಇರ್ಬೋದು, ತುಂಬಾ ಸಂತೋಷವಾಗಿ ಒಂಥರ ಮುಳಬಾಗ್ಲಲ್ಲಿ ಒಂದು ಚೆನ್ನಾಗಿರೋ ಹೋಟೆಲ್ ಸಿಕ್ಕಿದೆಯಲ್ಲ ಅಂತ ತಿಂತಿದ್ದಾರೆ.
ಕಾಮನ್ ಐಟಮ್ ಹೇಳ್ಬೇಕು.
ನಾವು ಬೆಳಗಿನ ಉಪಹಾರ ಬೇಳೆಭಾತ್ ಇದೆ, ಪೊಂಗಲ್ ಇದೆ, ಮತ್ತೆ ಏನಾದರೂ ಒಂದು ರೈಸ್ ಐಟಮ್ ಇರ್ತದೆ, ಚೋಚೋ ಬಾತ್ ಇರ್ಬೋದು, ಮತ್ತೆ ಇದ್ರೆ ಚಿತ್ರಾನ್ನ, ಇಡ್ಲಿ ವಡೆ ಇದೆ, ರವಾ ಇಡ್ಲಿ ಇದೆ, ಮತ್ತೆ ಕೇಸರಿ ಬಾತ್ ಇದೆ. ಬೆಳಗಿನ ಉಪಹಾರ. ಅದಕ್ಕೆ ಫಿಲ್ಟರ್ ಕಾಫಿ ಜೊತೆ ಇರುತ್ತೆ.
ಟೀ ಫಿಲ್ಟರ್
ಹಾಂ, ಟೀ ಫಿಲ್ಟರ್ ಕಾಫಿ ಇರುತ್ತೆ.
ಮತ್ತೆ ಅದ್ರ ಮಧ್ಯಾಹ್ನದ ಊಟದ ಏನಾದ್ರು
ಮಧ್ಯಾಹ್ನ ಊಟ ಮೆನು ತುಂಬ ಇದೆ. ಸೌತ್ ಮೀಲ್ಸ್ ಸಿಗುತ್ತೆ ನಮಗೆ, ನಾರ್ತ್ ಮೀಲ್ಸ್ ಸಿಗುತ್ತೆ, ಇಲ್ಲ ನಾರ್ತ್ ಎಲ್ಲ ರೋಟಿ ಕರೀಸ್ ಎಲ್ಲ ಸಿಗುತ್ತೆ.
ಫೈನಲಿ ಹೊಸ ವರ್ಷಕ್ಕೆ ಒಂದು ಹೊಸ ಬದಲಾವಣೆ.
ಒಂದು ಒಂದು ಅಭ್ಯು ಹೊಸ ಅಭ್ಯುದಯಕ್ಕೆ ಒಂದು ನಾಂದಿ. ಪ್ರೈಸಸ್ ಇರ್ಬೋದು, ಸ್ವಲ್ಪ ಈ ಖಾದ್ಯಗಳನ್ನೆಲ್ಲ ಇನ್ನೂ ಬೇರೆ ಬೇರೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆರ್ಗ್ಯಾನಿಕ್ ಮಿಲೆಟ್ಸ್ ಎಲ್ಲ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಿರಿಧಾನ್ಯಗಳು ಕೂಡ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಳಬಾಗಿಲು ದೋಸೆ ಇದೆ, ಪ್ಲೈನ್ ದೋಸೆ ಇದೆ, ಪೂರಿ ಇದೆ ನೋಡಿ. ಮತ್ತೆ ಎಲ್ಲ ಥರ ಗ್ರೇವಿಗಳು ಇದ್ದಾವೆ. Mushroom gravy, paneer gravy, kaju gravy, dal fry, dal tadka, ಈ ಥರ ಎಲ್ಲ ನಾರ್ತ್ ಇಂಡಿಯನ್ ಸ್ಟೈಲೆಲ್ಲ ಸಿಗುತ್ತೆ.
ಸರ್, ಇಲ್ಲಿ ಕೆಲವರು ನಿಮಗೆ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಅದ್ರ ಜೊತೆಗೆ ಫ್ಯಾಮಿಲಿ ಕೂತ್ಕೊಂಡು ಒಂದು ಹತ್ತು ಜನ ಫ್ಯಾಮಿಲಿ ಕೂತ್ಕೊಂಡ್ರೆ ಅದಕ್ಕೆ ಸಪ್ರೇಟ್ ರೂಮ್ ಇದೆ.
ಹೌದೌದು ಹೌದೌದು ಮುಳಬಾಗಿಲಲ್ಲಿ ವಿಶೇಷವಾಗಿ ಎಲ್ಲಿ ಕೂಡ ಎಲ್ಲ ತ- ಸಣ್ಣ ಪುಟ್ಟ ದರ್ಶಿನಿ ಹೋಟ್ಲ್ಗಳು ತುಂಬ ಇದ್ದಾವೆ. ಆದರೆ ಒಂದು ಫ್ಯಾಮಿಲಿ ಎಲ್ಲ ಒಂದು ಕಡೆ ಬಂದು ಊಟ ಮಾಡೋ ವ್ಯವಸ್ಥೆ ಎಲ್ಲಿ ಇಲ್ಲ. ಅದನ್ನು ನಾವು ನೀಗಿಸ್ತಾ ಇದ್ದೀವಿ
ಟೌನಲ್ಲಿ.
ಆ ಟೌನಲ್ಲಿ.